medical ಗೆ ಸೇರಿದಂತಹ ಅಪಾಯಕಾರಿ ತ್ಯಾಜ್ಯ ರಸ್ತೆಗೆ ಬಿದ್ದಿದೆ. ಬಹಳ ಮುಖ್ಯವಾಗಿ ಏನಿದು ಘಟನೆ ಅಂತ ನೋಡ್ತಾ ಹೋಗೋಣ. ರಸ್ತೆಯ ಬದಿ ಸುರಿದು ನಾಪತ್ತೆಯಾಗಿದ್ದಾರೆ ಕಿಡಿಗೇಡಿಗಳು. ಬಹಳ ಆತಂಕ ಆಗುತ್ತೆ. ಇದರಿಂದ ಏನು ಅಪಾಯ ಅನ್ನುವಂಥ ಅರಿವಿದ್ದು ಹಾಕ್ತಾರೋ ಈ ರೀತಿ ರಸ್ತೆಗೆ, ಅರಿವಿಲ್ಲದೆ ಹಾಕ್ತಾರೋ ನಿಜಕ್ಕೂ ಅರ್ಥ ಆಗೋದಿಲ್ಲ. ಅಪಾಯಕಾರಿ ತ್ಯಾಜ್ಯ ನೋಡಿ ಆ ಭಾಗದಲ್ಲಿರುವಂಥ ಜನಸಾಮಾನ್ಯರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನ ಮಾದಾವರದ ನವಿಲು ಬಡಾವಣೆಯಲ್ಲಿ ಆಗಿರುವಂಥ ಘಟನೆ ಇದು. ಇದೆಲ್ಲ ಮೆಡಿಸಿನ್ ಅಂತ ಕಾಣುತ್ತೆ. ರಟ್ಟಿನ ಡಬ್ಬಗಳಲ್ಲಿ ಇದನ್ನು ಶೇಖರಿಸಿ ಇಡಲಾಗಿದೆ. ತ್ಯಾಜ್ಯ, ಹಾಗಾಗಿ ಇದನ್ನು ರಸ್ತೆ ಬದಿಯಲ್ಲಿ ಹಾಕಲಾಗಿದೆ. ರಸ್ತೆ ಬದಿ ಸುರಿದು ಯಾರೋ ಕಿಡಿಗೇಡಿಗಳು ನಾಪತ್ತೆಯಾಗಿದ್ದಾರೆ. ಅಪಾಯಕಾರಿ ತ್ಯಾಜ್ಯ ನೋಡಿ ಸಹಜವಾಗಿ ಆ ಭಾಗದಲ್ಲಿರುವಂಥ ಸ್ಥಳೀಯರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನ ಮಾದಾವರದ ನವಿಲು ಬಡಾವಣೆಯಲ್ಲಾಗಿರುವಂಥ ಘಟನೆ. ರಾತ್ರೋರಾತ್ರಿ ಬಂದು ಸುರಿದು ಹೋಗ್ಬಿಟ್ಟಿರ್ತಾರೆ. ಯಾರು ಹಾಕಿದ್ದು ಕೂಡ ಅಂತ ಗೊತ್ತಾಗೋದೇ ಇಲ್ಲ. ಎಕ್ಸ್ಪೈರಿ ಆಗಿರುವಂತಹ medical ಔಷಧ ಇನ್ನಿತರ ಅಪಾಯಕಾರಿ ವಸ್ತುಗಳ ತ್ಯಾಜ್ಯವನ್ನು ಇಲ್ಲಿ ಸುರಿದು ಹೋಗಲಾಗಿದೆ. ಕೆಟ್ಟ ವಾಸನೆಯನ್ನು ಕಂಡು ಸ್ಥಳೀಯರು ಮೊದಲಿಗೆ ಆತಂಕಗೊಳ್ತಾರೆ, ಯಾರು ಹಾಕಿರ್ಬೋದು ಅಂತ ನೋಡ್ತಾರೆ. ಆನಂತರ ನಿಜಕ್ಕೂ ಕೂಡ ಆ ಭಾಗದ ಜನಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅನ್ನುವಂಥ ಭಯ ಕೂಡ ನಿರ್ಮಾಣವಾಗಿದೆ. ನೀವಲ್ಲಿ ಗಮನಿಸ್ತಾ ಇದ್ದೀರಿ, ಅದೆಲ್ಲ ಕೂಡ ಮೆಡಿಸಿನ್ ರಿಲೇಟೆಡ್ ತ್ಯಾಜ್ಯ.
ರಾತ್ರಿ ರಾತ್ರಿನೇ ತಂದು ಸುರಿದಿದ್ದಾರೆ. ಪಬ್ಲಿಕ್ ಪ್ಲೇಸಲ್ಲಿ ತಂದು ಸುರಿಯಂಗಿಲ್ಲ. ಈ ಥರ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ.
ಹ್ಞೂ
ದಯವಿಟ್ಟು ಇದ್ರ ಮೇಲೆ ಯಾರು ಮಾಡಿದಾರೋ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ದಯವಿಟ್ಟು ಕೇಳ್ಕೊತೀವಿ. ನಾವು ಬೆಳಗ್ಗೆ ದಿನ ವಾಕಿಗೆ ಬರ್ತೀವಿ.
ಹ್ಞೂ
ಈಗ ತಂದು ಸುರಿದು ಎರಡು ದಿನ ಹೋದ್ರೆ ಸ್ಮೆಲ್ ಬರುತ್ತೆ, ಮನುಷ್ಯನ ಆರೋಗ್ಯ ಹಾಳಾಗುತ್ತೆ. ಮತ್ತು ಪ್ರಾಣಿ ಪಕ್ಷಿಗಳು, ನಾಯಿ ಪಾಣಿ ನೆಕ್ತವೆ, ಅವರ ಹಾಳಾಗುತ್ತೆ. ದಯವಿಟ್ಟು ಇದ್ರ ಯಾರು ಇದರ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಳ್ಳಿ.
ಸರ್, ಇಲ್ಲಿ ನಾವು ಡೈಲಿ ಇಲ್ಲಿ ವಾಕಿಂಗ್ ಎಲ್ಲ ಬರ್ತೀವಿ ನಾವು ಡೈಲಿ.
ಹ್ಞೂ
ಬೆಳಗ್ಗೆ ಹೊತ್ತು ಸುಮಾರು ಇಲ್ಲಿ ಹೆಚ್ಚು ಒಂದು ನಾನ್ನೂರೈನೂರು ಜನ ಡೈಲಿ ಬಂದು ವಾಕ್ ಮಾಡ್ತಾರೆ.
ಹ್ಞೂ
ನೀಟಾಗಿತ್ತು ಲೇಔಟ್ ಎಲ್ಲ, ಕ್ಲೀನಾಗಿ ನಿಮ್ಮ ಮಡಿಕೊಂಡಿರೋ ನೈಸ್ ಕಂಪ್ನಿರು. ಇವತ್ತು ಏಕ್ದಮ್ ಬೆಳಗ್ಗೆ ನೈಟ್ ತಗೊಂಬಂದು ಒಂದು ಎರಡು ಲೋಡ್ ಮೆಡಿಸಿನ್ ಎಲ್ಲ ಹಾಕಿದ್ದಾರೆ.
ಹ್ಞೂ
ಮತ್ತೆ ಅಲ್ಲಿ ರೋಡಲ್ಲೆಲ್ಲ ಏಕೋ ಉಯ್ಕೊಂಬಂದಿದ್ದಾರೆ ಲಾರಿಗಳಲ್ಲಿ. ನೈಟ್ ನೈಟ್ ತಗೊಂಬಂದು ಎಲ್ಲ ಹಾಕಿ ಫುಲ್ ಎಲ್ಲ ಇಲ್ಲೆಲ್ಲ ಪೊಲ್ಯೂಷನ್ ಮಾಡಿ ಹಾಕಿದ್ದಾರೆ. ಎಲ್ಲ ತುಂಬ ಸ್ಮೆಲ್ ಬರ್ತಾ ಇದೆ.
ಹ್ಞೂ
ಎಲ್ಲ ಎಕ್ಸ್ಪೈರ್ ಆಗಿದೆ, ಎಲ್ಲ ಔಷಧಿಗಳೆಲ್ಲ ತುಂಬ ಎಲ್ಲ ಎಕ್ಸ್ಪೈರ್ ಆಗಿದೆ. ತಗೊಂಬಂದು ನೈಟ್ ನೈಟ್ ತಗೊಂಬಂದು ಇದು ಹಾಕ್ಬಿಟ್ಟು ಹೋಗಿದ್ದಾರೆ. ಜನಗಳಿಗೆ ಇವತ್ತು ಓಡಾಡೋರಿಗೆಲ್ಲ ತುಂಬ ತೊಂದರೆ ಆಗ್ತಾ ಇದೆ ಇವತ್ತೆಲ್ಲ ಇವತ್ತು.
ಈ ಮಾತ್ರೆ ಎಲ್ಲ ಈಚೆಗೆ ತರಲೇಬಾರ್ದಲ್ವಾ ಸರ್ ಎಕ್ಸ್ಪೆಂಡ್?
ಸರ್, ಎಲ್ಲ ತಗೊಬಾರ್ದು ಆ್ಯಕ್ಚುಲಿ. ತಗೊಂಬಂದು ಎಲ್ಲ ಇಲ್ಲಿ ಹಾಕ್ಬಿಟ್ಟು ಹೊರಟೋಗಿದ್ದಾರೆ. ನೈಟ್ ಗೊತ್ತಿಲ್ದಾಗೆ ತಗೊಂಬಂದು ಅರ್ಧ ರಾತ್ರಿ ತಗೊಂಬಂದು ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇವಾಗ ಇಲ್ಲೆಲ್ಲ ಪರಿ ಪರಿಸರದಿಂದ ಹಾಳು ಮಾಡಿ ಇದೆಲ್ಲ ವಾಕ್ ಮಾಡೋದು ತುಂಬ ತೊಂದರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.